ನಮಸ್ಕಾರ ಎಲ್ರಿಗೂ. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ನಾನು ಈರುಳ್ಳಿ ಆಲೂಗೆಡ್ಡೆ ಸಾಂಬಾರು ಜೊತೆ ಅನ್ನ ಮಾಡಿದ್ದೆ. ಅಡುಗೆ ಅಂತೂ ಸಖತ್ತಾಗಿತ್ತು. ಮೊದಲಿಗೆ ನಾನು ಸಾಂಬಾರು ಮಾಡೋದಕ್ಕೆ ಮೂರು ಮೀಡಿಯಮ್ ಸೈಜ್ ಆಲೂಗೆಡ್ಡೆನ ಚೆನ್ನಾಗಿ ತೊಳ್ಕೊಂಡು ಮೀಡಿಯಮ್ ಸೈಜ್ನಲ್ಲೇ ಹಚ್ಚಿಟ್ಕೊಂಡು ಐದರಿಂದ ಆರು ಮೀಡಿಯಮ್ ಸೈಜ್ ಈರುಳ್ಳಿನ ದಪ್ಪ ದಪ್ಪನಾಗೆ ಚಾಪ್ ಮಾಡಿ ಇಟ್ಕೊಂಡೆ. ಸಾಂಬಾರಿಗೆ ರುಬ್ಕೊಳ್ಳೋದಕ್ಕೆ ಅಂತ ಒಂದು ನಾಲ್ಕು ಸ್ಪೂನಷ್ಟು ತೆಂಗಿನಕಾಯಿನ ಕೂಡ ತುರಿದು ರೆಡಿ ಮಾಡ್ಕೊಬಿಟ್ಟೆ. ಇದಾದಮೇಲೆ ಒಂದು ಕುಕ್ಕರ್ ತೊಗೊಂಡು ಒಂದು ಕಪ್ಪಷ್ಟು ತೊಗರಿಬೇಳೆ ಹಾಕಿ ಹಚ್ಚಿಟ್ಕೊಂಡಿದ್ದಂಥ ಈರುಳ್ಳಿ ಆಲೂಗೆಡ್ಡೆನ ಸೇರಿಸ್ಕೊಂಡು ಒಂದು ಸ್ಪೂನಷ್ಟು ತುಪ್ಪ ಹಾಗೆ ಒಂದು ಚಿಟಿಕೆ ಅರಿಶಿನ ಹಾಕಿಬಿಟ್ಟು ಎರಡು ಟೊಮೆಟೊನ ನಾಲ್ಕು ಭಾಗ ಮಾಡಿಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೊತೆಗೀಗ ನೀರನ್ನು ಸೇರಿಸ್ಕೊಂಡು ಒಂದು ಕರಿಯಷ್ಟು ಕರಿಬೇವಿನ ಸೊಪ್ಪನ್ನ ಸೇರಿಸ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಬೇಯಕ್ಕಿಟ್ಟೆ. ಇದಾದಮೇಲೆ ತುರಿದಿರೋ ತೆಂಗಿನಕಾಯಿನ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿ ಅದಕ್ಕೆ ಮೂರು ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಸೇರಿಸ್ಕೊಂಡು ಫ್ಲೇವರ್ಗೆ ಅಂತ ಎರಡೇ ಎರಡು ಕಡ್ಡಿ ಕೊತ್ತಂಬರಿ ಹಾಗೆ ಒಂದು ಬೆರಳೆಣಿಕೆನಲ್ಲಿ ನಾಲ್ಕರಿಂದ ಐದೆಲೆ ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿ ಎತ್ತಿಟ್ಕೊಂಡೆ. ಇವತ್ತು ನಾನು ಅನ್ನಕ್ಕೆ ಕುಕ್ಕರ್ನಲ್ಲಿ ಇಡ್ತಿಲ್ಲ, ಬದಲಾಗಿ ಪಾತ್ರೆಯಲ್ಲಿ ಅಂದರೆ ತಪ್ಪಲೆನಲ್ಲಿ ಇಟ್ಕೊತಾ ಇದ್ದೀನಿ. ಫಸ್ಟು ನೀರನ್ನ ಮರಳಕ್ಕಿಟ್ಟೆ. ಈಗ ನೀರು ಚೆನ್ನಾಗಿ ಕಾಯಬೇಕು. ಅಷ್ಟರಲ್ಲಿ ಮಲಗಿದ ನನ್ನ ಮಗ ಎದ್ದು ಬಂದು ಹಾಯ್ ಮಾಡ್ತಾ ಇದ್ದಾನೆ. ನನ್ನ ಪಾಪು ಜೊತೆ ಆಡ್ತಾ ಆಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಕುಕ್ಕರ್ ಕೂಡ ಬೇಗ ಕೂಲಾಯಿತು. ಈಗ ನಾನು ಕುಕ್ಕರ್ನಲ್ಲಿ ಬೇಯಿಸ್ಕೊಂಡಿದ್ದಂಥ ನಾಲ್ಕು ಟೊಮೆಟೊನ ಮಾತ್ರ ಸಪ್ರೇಟಾಗಿ ಫಸ್ಟೇ ಎತ್ತಿಟ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ರುಬ್ಬಿರೋ ಮಸಾಲೆ ಎರಡನ್ನೂ ಸೇರಿಸ್ಕೊಂಡು ಈಗ ನಾಲ್ಕು ಟೊಮೆಟೊನೂ ಕೂಡ ರುಬ್ಕೊಂಬಂದು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈಗ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊತ ಇದಕ್ಕೆ ನಾನು ನೆನೆಸಿಟ್ಟಿದ್ದಂಥ ಹುಣಸೆ ರಸನ ಕೂಡ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೆಲ್ಲ ಆಪ್ಷನಲ್, ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು. ಈಗ ನಾವು ಎಲ್ಲ ಮಸಾಲ, ಉಪ್ಪು, ಹುಳಿ, ಖಾರ ಎಲ್ಲ ಸೇರಿಸ್ಕೊಂಡಿದ್ದೀವಿ. ಈಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ನ ಕೊಟ್ಬಿಟ್ಟು ಒಲೆ ಮೇಲೆ ಸ್ಟವ್ ಆನ್ ಮಾಡಿ ಕುದಿಯೋಕಿಟ್ರೆ ಆಯಿತು. ನಾನೀಗ ಕುದಿಯೋಕಿಟ್ಟಿದ್ದೀನಿ. ಇನ್ನೊಂದು ಕಡೆ ಸ್ಟವ್ನಲ್ಲಿ ನೀರು ಚೆನ್ನಾಗಿ ಮರಳುತ್ತಾ ಇತ್ತು. ತೊಳೆದಿದ್ದಂಥ ಅಕ್ಕಿನ ಕೂಡ ಸೇರಿಸ್ಬಿಟ್ಟು ಒಂದು ಸಲ ಕೈ ಆಡಿಬಿಟ್ಟು ಅದರ ಮೇಲೆ ಒಂದು ತಟ್ಟೆನ ಕ್ಲೋಸ್ ಮಾಡಿಬಿಟ್ಟು ಹಾಗೆ ಎತ್ತಿಡ್ತಾ ಇದ್ದೀನಿ. ಅನ್ನದ ಸ್ಟೌವಲ್ಲಿ ಉರಿನ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟು ಬಿಟ್ಬಿಡ್ತಿದ್ದೀನಿ. ನೀರು ಚೆನ್ನಾಗಿ ಮರಳಿದ್ರಿಂದ ಅನ್ನ ಕೂಡ ಅಷ್ಟೇ ಚೆನ್ನಾಗಿ ಬೇಗ ಹತ್ತೇ ನಿಮಿಷದಲ್ಲಿ ಆಗೋಗಿದೆ. ಊಟಕ್ಕೆ ಹದವಾಗಿ ಅನ್ನ ತಯಾರಾಗ್ಬಿಡುತ್ತೆ. ಈ ಕಡೆ ಸಾಂಬಾರು ಕೂಡ ಆಗಿದೆ, ಚೆನ್ನಾಗಿ ಮರಳಿದೆ, ನೊರೆ ಎಲ್ಲ ಹೋಗಿದೆ. ಈಗ ನಮ್ಮನ್ನ ಸಾಂಬಾರು ರೆಡಿ ಆಯಿತು. ತಟ್ಟೆ ಕೂಡ ಬಡಿಸ್ಕೊತಾ ಇದ್ದೀನಿ. ಸಾಂಬಾರು ಅರೋಮಾ ಸಖತ್ತಾಗಿ ಬರ್ತಿದೆ. ಅನ್ನಕ್ಕೆ ಈ ಈರುಳ್ಳಿ ಆಲೂಗೆಡ್ಡೆ ಸಾಂಬಾರು ಕಾಂಬೋ ಮಸ್ತ್ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.